ಬೋಯಿಂಗ್ ಇತಿಹಾಸದಲ್ಲೇ ಅತ್ಯಂತ ಘೋರ ದುರಂತ. ಜಗತ್ತಿನ ಐಷಾರಾಮಿ ವಿಮಾನಕ್ಕೆ ಬಲು ಬೇಡಿಕೆ ಯಾಕೆ? ಬೋಯಿಂಗ್...ನಿನ್ನೆ ಅಹಮದಾಬಾದ್ನಲ್ಲಿ ಪತನಗೊಂಡ ವಿಮಾನ ಜಗತ್ತಿನ ಅತ್ಯಂತ ಐಷಾರಾಮಿ ಮತ್ತು ಸುರಕ್ಷಿತ ವಿಮಾನ ಅನ್ನೋ ಖ್ಯಾತಿಗೆ ಪಾತ್ರವಾಗಿದೆ. ಅಮೆರಿಕ ಮೂಲದ ಬೋಯಿಂಗ್ ಜಗತ್ತಿನ ವಿಮಾನಯಾನ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಸಂಸ್ಥೆ. ಭಾರತ ಸೇರಿದಂತೆ ವಿಶ್ವದ ಬಹುತೇಕ ರಾಷ್ಟ್ರಗಳ ಎಲ್ಲ ವಿಮಾನಯಾನ ಸೇವೆಯಲ್ಲಿ ಈ ಬೋಯಿಂಗ್ ಡ್ರೀಮ್ ಲೈನರ್ ತನ್ನದೇ ಹವವನ್ನ ಇಟ್ಟಿದೆ. ಬೋಯಿಂಗ್ ವಿಮಾನದ ವಿಶೇಷತೆಗಳಾದ್ರೂ ಏನು? ಏರ್ ಇಂಡಿಯಾಗೆ ಬೋಯಿಂಗ್ ಸೇರ್ಪಡೆಯಾಗಿದ್ಯಾವಾಗ? ಬೋಯಿಂಗ್ ಸಂಸ್ಥೆಯ ಈ ಡ್ರೀಮ್ ಲೈನರ್ ಏಳ್ನೂರ ಎಂಬತ್ತೇಳು ಸರಣಿ ವಿಮಾನಗಳು ಅತ್ಯಂತ ಸುರಕ್ಷಿತ ಪ್ರಯಾಣಕ್ಕೆ ಹೇಳಿ ಮಾಡಿಸಿದಂಥವು. ಎರಡ್ ಸಾವಿರದ ಏಳರಲ್ಲಿ ಮೊದಲ ಬಾರಿ ತನ್ನ ಉತ್ಪಾದನೆ ಆರಂಭಿಸಿದ ಬೋಯಿಂಗ್ ಡ್ರೀಮ್ ಲೈನರ್ ಪ್ರಯಾಣಿಕರಿಗೆ ಆಹ್ಲಾದಕರ ಪ್ರಯಾಣದ ಅನುಭವವನ್ನು ನೀಡ್ತವೆ. ಈ ವಿಮಾನದಲ್ಲಿ ಹದಿನೆಂಟು ಬಿಸಿನೆಸ್ ಕ್ಲಾಸ್ ಒಳಗೊಂಡಂತೆ ಇನ್ನೂರ ಮೂವತ್ತೆಂಟು ಎಕಾನಮಿ ಕ್ಲಾಸ್ ಸೀಟ್ಗಳಿವೆ. ಉತ್ಕೃಷ್ಟ ಫೈಬರ್ ಬಳಸಿ ರೂಪಿಸಲಾಗಿರುವ ವಿಮಾನ ಅನ್ಯ ವಿಮಾನಗಳ ಸಂರಚನೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಹಗುರವಾಗಿದೆ. ಬಿಸಿನೆಸ್ ಕ್ಲಾಸ್ನ ಸೌಲಭ್ಯಗಳ ಬಗ್ಗೆ ಹೇಳೋದಾದ್ರೆ ಇದು ಫ್ಲಾಟ್ ಬೆಡ್ ಸೀಟುಗಳು, ವಿಶೇಷ ಚೆಕ್ ಇನ್ ಕೌಂಟರ್, ಲೌಂಜ್ ಪ್ರವೇಶ ಮತ್ತು ವಿಶಾಲ ಕಿಟಕಿಗಳನ್ನ ಹೊಂದಿದೆ. ಎಕನಾಮಿ ಕ್ಲಾಸ್ ಬಗ್ಗೆ ಹೇಳೋದಾದ್ರೆ ಇದು ಉತ್ತಮ ತಾಪಮಾನ ಮತ್ತು ಬೆಳಕಿನ ನಿಯಂತ್ರಣ, ವಿಭಿನ್ನ ಆಹಾರ ಆಯ್ಕೆಗಳು ಮತ್ತು ಉಚಿತ ಪಾನೀಯಗಳನ್ನ ಹೊಂದಿದೆ. ಅಷ್ಟೇ ಅಲ್ಲ, ನಿರಂತರವಾಗಿ ಹದಿನೈದು ಸಾವಿರ ಕಿಲೋಮೀಟರ್ ಹಾರಾಟ ನಡೆಸುವ ಸಾಮರ್ಥ್ಯವನ್ನ ಹೊಂದಿದೆ. ಹೀಗಾಗಿಯೇ ಬಹುತೇಕ ವಿಮಾನಯಾನ ಸಂಸ್ಥೆಗಳು ದೂರದ ಪ್ರಯಾಣದ ಮಾರ್ಗಗಳಲ್ಲಿ ಈ ಡ್ರೀಮ್ ಲೈನರ್ಗಳನ್ನು ಬಳಸುತ್ತವೆ. ಅಮೆರಿಕ, ಸಿಂಗಾಪುರ್, ಸಿಡ್ನಿ, ಇಂಗ್ಲೆಂಡ್ ದೇಶಗಳಿಗೆ ಈ ವಿಮಾನ ಸೇವೆಯನ್ನ ನೀಡಲಾಗ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಮೊದಲ ಬಾರಿಗೆ ಏರ್ ಇಂಡಿಯಾಗೆ ಈ ಬೋಯಿಂಗ್ ಡ್ರೀಮ್ ಲೈನರ್ ಅನ್ನ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. ಏರ್ ಇಂಡಿಯಾ ಫ್ಲೀಟ್ನಲ್ಲಿ ಇರೋ ಏಳ್ನೂರ ಎಂಬತ್ತೇಳುಗಳ ಸಂಖ್ಯೆ ಎಷ್ಟು? ಒಂದು ಬೋಯಿಂಗ್ ಏಳ್ನೂರ ಎಂಬತ್ತೇಳನ ಬೆಲೆಯಾದ್ರೂ ಎಷ್ಟು ಗೊತ್ತಾ?
Tata ಸಂಸ್ಥೆ ಮಾಲೀಕತ್ವದಲ್ಲಿರುವ ಏರ್ ಇಂಡಿಯಾ ದೇಶದ ಬಹುತೇಕ ಮಹಾನಗರಗಳಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಮಾನ ಸೇವೆ ಒದಗಿಸುತ್ತಾ ಬಂದಿದೆ. ಅದರಲ್ಲೂ ಏರ್ ಇಂಡಿಯಾ ತನ್ನ ಬತ್ತಳಿಕೆಯಲ್ಲಿ ಜಗತ್ತಿನ ಅತ್ಯಂತ ಐಷಾರಾಮಿ ಮತ್ತು ಏಕಕಾಲಕ್ಕೆ ಅತಿ ಹೆಚ್ಚು ಪ್ರಯಾಣಿಕರನ್ನ ಹೊತ್ತೊಯ್ಯಬಲ್ಲ ಸಾಮರ್ಥ್ಯದ ಬೋಯಿಂಗ್ ಏಳ್ನೂರ ಎಂಬತ್ತೇಳು ಎಂಟು ಸೀರೀಸ್ನ ವಿಮಾನಗಳನ್ನು ಹೊಂದಿದೆ. ಒಮ್ಮೆಲೆ ಇನ್ನೂರ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಡ್ರೀಮ್ ಲೈನರ್ ಕೊಂಡೊಯ್ಯಬಲ್ಲದು. ಎರಡ್ ಸಾವಿರದ ಹನ್ನೆರಡರಿಂದ ಏರ್ ಇಂಡಿಯಾ ಫ್ಲೀಟ್ನಲ್ಲಿ ಸೇವೆ ನೀಡುತ್ತಿರುವ ಬೋಯಿಂಗ್ ಏಳ್ನೂರ ಎಂಬತ್ತೇಳನ ಇಪ್ಪತ್ತಾರು ವಿಮಾನಗಳಿವೆ. ಇನ್ನು ನೆಕ್ಸ್ಟ್ ಜನರೇಷನ್ ಮಾದರಿಯ ಬೋಯಿಂಗ್ ಅಂದ್ರೆ ಬೋಯಿಂಗ್ ಏಳ್ನೂರ ಎಂಬತ್ತೇಳು ಒಂಬತ್ತು ಸರಣಿಯ ಇಪ್ಪತ್ತು ವಿಮಾನಗಳಿಗೆ ಏರ್ ಇಂಡಿಯಾ ಆರ್ಡರ್ ನೀಡಿದ್ದು, ಎರಡ್ ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಸೇವೆಗೆ ಲಭ್ಯವಾಗಲಿವೆ. ಒಂದೂವರೆ ಲಕ್ಷ ಲೀಟರ್ನ ಇಂಧನ ಸಾಮರ್ಥ್ಯದ ಈ ಏಳ್ನೂರ ಎಂಬತ್ತೇಳನ ಒಂದು ವಿಮಾನದ ಬೆಲೆ ಅಂದಾಜು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿಗಳಾಗುತ್ತೆ. ಇಂಥ ಬಲು ದುಬಾರಿ ವಿಮಾನವೇ ಈಗ ದುರಂತಕ್ಕೀಡಾಗೋ ಮೂಲಕ ಬೋಯಿಂಗ್ ಡ್ರೀಮ್ ಲೈನರ್ ನಿಜಕ್ಕೂ ಸುರಕ್ಷಿತವಾ ಅನ್ನೋ ಪ್ರಶ್ನೆಯನ್ನ ಮೂಡಿಸ್ತಾ ಇದೆ. Special desk, Karnataka news beat, Bengaluru.